ಈ ಏನು ಭದ್ರಾ ಎಸ್ಟೇಟು ಅಂತ ಏನು ಜೈಪುರ ಭಾಗದಲ್ಲಿ ಸುಮಾರು ಸಾವಿರಾರು ಎಕರೆ ಭೂಮಿಯನ್ನು ಮತ್ತು ಜ ಏನು ವಶಪಡಿಸಿಕೊಂಡು ಅವ್ರದ್ದೇ ಆದ ಸಾಮ್ರಾಜ್ಯದ ರೀತಿಯಲ್ಲಿ ಅಲ್ಲಿ ಅಧಿಕಾರವನ್ನು ನಡೆಸ್ಕೊಂಡು ಭೂಮಿಯನ್ನು ಸಾಗುವಳಿ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಮ್ಮದು ಅಭ್ಯಂತರ ಏನಿಲ್ಲ. ಆದರೆ ಸಾರ್ವಜನಿಕರ ಉದ್ದೇಶಕ್ಕಾಗಿ ಇರ್ತಕ್ಕಂಥ ಮತ್ತು ಸಾರ್ವಜನಿಕರ ಉಪಯೋಗದಲ್ಲಿ ಇರ್ತಕ್ಕಂಥ ಒಂದು ನದಿ ಅಲ್ಲಿ ಹರಿತಾ ಇದೆ. ಆ ನದಿಯ ನೀರನ್ನು ಬಳಸಿಕೊಂಡು ಸು ಸುತ್ತಮುತ್ತಲಿನ ಪ್ರದೇಶಗಳ ಜನ ಬದುಕ್ತಾ ಇದ್ದಾರೆ. ಆದರೆ B M R C L ನೀರಾವರಿ ಇಲಾಖೆಯಿಂದ ಒಂದು ಫೋರ್ಜರಿ ಲೆಟ್ರನ್ನು ಮಾಡಿದ್ದಾರೆ. ಈ ಲೆಟ್ರಲ್ಲಿ ರವಿಕುಮಾರ್ ಅನ್ನುವ ಒಬ್ಬ ಇಂಜಿನಿಯರ್ ಅವರ ಸಹಿಯನ್ನು ಸುಳ್ಳನ್ನು ಹಾಕಿ ಹೇಳಿದ್ದಾರೆ. ಈ ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿ ಸುಮಾರು ಎಪ್ಪತ್ತು ಎಂಬತ್ತು ಎಚ್ ಪಿ ಮೋಟ್ರ್ಗಳನ್ನು ನಾಲ್ಕೈದು ಮೋಟ್ರ್ಗಳನ್ನು ಹಾಕ್ಕೊಂಡು ನೀರನ್ನು ಎತ್ತಿ ಹಳ್ಳದಲ್ಲಿ ಕೆಳಗಡೆ ನೀರೇ ಹರಿಬಾರ್ದು ಅನ್ನೋ ರೀತಿಯಲ್ಲಿ ದೌರ್ಜನ್ಯವನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ನಾವು ತಾಲೂಕು ಆಡಳಿತಕ್ಕೆ ಹೋದರೆ ತಾಲೂಕು ಆಡಳಿತ ಕೂಡ ಅವರಿಗೆ ನೋಟಿಸ್ ಕೊಟ್ಕೊಂಡು ತದನಂತರ ಕ್ರಮ ತೆಗೆದುಕೊಳ್ಳೋದ್ರಲ್ಲಿ ಇವರಿಗೂ ಕೂಡ ರಾಜಕೀಯ ಒತ್ತಡಗಳನ್ನು ಕೊಡ್ತಾ ಇದ್ದಾರೆ. ಮತ್ತು ಇದೇನು ನನಗೆ ಗೊತ್ತಿಲ್ಲ, ಇಡೀ ಅಧಿಕಾರವನ್ನು ಅವರೇ ನಡೆಸುವ ರೀತಿಯಲ್ಲಿ ಇಡೀ ವ್ಯವಸ್ಥೆಯನ್ನು ಅವರೇ ನಡೆಸ್ತಾ ಇದ್ದಾರೋ ಅಥವಾ ಪ್ರಜಾಪ್ರಭುತ್ವ ವ್ಯವಸ್ಥೆನೋ ಅನ್ನೋದನ್ನು ನಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಫೋರ್ಜರಿ ಲೆಟ್ರಲ್ಲಿ ನಾವು ಜನಸಾಮಾನ್ಯರನ್ನು ಮಾಡಿದರೆ ಅವ್ರ ಮೇಲೆ ಕೂಡಲೇ ಕೇಸ್ ಆಗ್ತಿತ್ತು, ಅವ್ರನ್ನ ಹಿಡಿದು ಒಳಗಾಗ್ತಿದ್ರು. ಆದರೆ ಇವರು ಮಾಡಿರ್ತಕ್ಕಂಥ ಈ ನಕಲಿ ಲೆಟ್ರನ್ನ ನಾವು ಕೊಟ್ಟಿದ್ದಲ್ಲ. ಇಲ್ಲಿ ಯಾರ ಸಹಿಯನ್ನು ಸುಳ್ಳು ಮಾಡಿದಾರೋ ಆ ಸಹಿ ಇರುವ ಅಧಿಕಾರಿಯೇ ಕೊಟ್ಟಿದ್ದಾರೆ, ಇಲ್ಲಿ ನನ್ನ ಸಹಿ ಅಲ್ಲ ಅಂತೇಳಿ. ಇದ್ರ ಮೇಲೆ ಕ್ರಮ ಆಗಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೇವೆ. ಇದು ಕ್ರಮ ಆಗದೆ ಹೋದರೆ ನಾಳೆ ಜೈಪುರದ ನಾಡ ಕಚೇರಿ ಮುಂಭಾಗದಲ್ಲಿ ಬಹಳ ದೊಡ್ಡ ಪ್ರತಿಭಟನೆ ಕೂಡ ಹಮ್ಮಿಕೊಳ್ತೇವೆ. ಇದು ಒಬ್ಬ ಜನಸಾಮಾನ್ಯರು ಮಾಡಿದ್ದಲ್ಲ, ಸಾವಿರಾರು ಎಕರೆ ಭೂಮಿ ಇಟ್ಕೊಂಡಿರ್ತಕ್ಕಂಥ ಒಂದು ಕಂಪನಿ ಹೆಸರಿನಲ್ಲಿ ಭೂಮಿಯನ್ನು ಹೊಂದಿ ಮಾ ಅಧಿಕಾರ ನಡೆಸ್ತಕ್ಕಂಥವ್ರು ಈ ರೀತಿಯ ವ್ಯವಸ್ಥೆ ಮಾಡಿದಾರಂತಾದರೆ ಜನಸಾಮಾನ್ಯರ ಪಾಡೇನು? ಅವರಿಗೊಂದು ಕಾನೂನು, ನಮಗೊಂದು ಕಾನೂನ. ಅವರಿಂದ ಈ ಊರಿಗೆ ಕೊಡುಗೆ ಏನಿಲ್ಲ. ಗಣಪತಿ ಇಡೋರಿಗೆ ಹತ್ತು ರೂಪಾಯಿ ಕೊಟ್ಟಿಲ್ಲ, ಸಾಹಿತ್ಯ ಸಮ್ಮೇಳನದವ್ರಿಗೆ ಹತ್ತು ರೂಪಾಯಿ ಕೊಟ್ಟಿಲ್ಲ, ಬಡವನಿಗೆ ಹತ್ತು ರೂಪಾಯಿ ಕೊಟ್ಟಿಲ್ಲ, ಬಸ್ ಸ್ಟ್ಯಾಂಡಿಗೆ ಹತ್ತು ರೂಪಾಯಿ ಕೊಟ್ಟಿಲ್ಲ, ಯಾರು ಹುಷಾರಿಲ್ಲ ಅಂತ ಹತ್ರ ಹೋಗುವಾಗಿಲ್ಲ. ಇಂಥ ವ್ಯವಸ್ಥೆ ನಿರ್ಮಾಣ ಮಾಡಿ ಒಂದು ಬ್ರಿಟಿಷ್ ಸಾಮ್ರಾಜ್ಯದ ರೀತಿಯಲ್ಲಿ ಹೇಳುವವರು ಕೇಳುವವರು ಯಾರೂ ಇಲ್ಲದೆ ಅವ್ರದ್ದೇ ದೌರ್ಜನ್ಯ ನಡೆಸ್ತಕ್ಕಂಥ ಒಂದು ಆಡಳಿತ ನಡೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ಕ್ರಮ ಆಗಬೇಕು. ಈ ಏನು ಫೋರ್ಜರಿ ಲೆಟ್ರ್ ಇದೆಯಲ್ಲ, ಸುಳ್ಳು ದಾಖಲಾತಿಯನ್ನು ನಿರ್ಮಾಣ ಮಾಡಿದ್ದಾರೆ, ಇದರ ಬಗ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಇಲಾಖೆಯ ಅಧಿಕಾರಿಗಳು, ಇದರಲ್ಲಿ ನೀರಾವರಿ ಕಂದಾಯ ಇಲಾಖೆ ಇದೆ, ನೀರಾವರಿ ಇಲಾಖೆ ಇದೆ, ಮೆಸ್ಕಾಂ ಇದೆ, ಈ ಇದ್ದಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ, ಇವರೆಲ್ಲರೂ ಕೂಡ ಜವಾಬ್ದಾರಿ ಇದೆ. ಇಷ್ಟು ಇಲಾಖೆಯ ಅಧಿಕಾರಿಗಳು ಕೂಡಲೇ ಬಂದು ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಬಿ ಎಂ ಆರ್ ಸಿ ಎಲ್ಲಿಂದ ನೀರಿನ ದಾಖಲಾತಿಗಳನ್ನು, ಆದೇಶವನ್ನು ನಕಲಿಯಾಗಿ ನೀ ಇಲಾಖೆಗಳಿಗೆ ಹಂಚಿರ್ತಾರೆ. ಇದರ ವಿರುದ್ಧ ನಾನು ಸ್ವತಃ ಬಿ ಎಂ ಆರ್ ಸಿ ಎಲ್ಗೆ ಪತ್ರ ಬರೆದು ಮಾಹಿತಿ ಹಕ್ಕಲ್ಲಿ ಕೇಳಿರ್ತಕ್ಕಂಥ ಸಂದರ್ಭದಲ್ಲಿ ಈ ಅವರು ನೀಡಿರ್ತಕ್ಕಂಥ ನಾವು ಪರವಾನಗಿ ಪಡೆದಿರ್ತಕ್ಕಂಥದ್ದು ನಕಲಿಯಾಗಿರುತ್ತೆ.
ಏನು ಅಂದ್ಬಿಟ್ರೆ ಹಾಂ.
ಇದನ್ನ ಈ ಒಂದು ಇದು ದಾಖಲಾತಿಗಳನ್ನು ಅವರಿಗೆ ನೀಡಿರೋದಿಲ್ಲ. ಇವರು ಇದನ್ನ ಕೂಡಲೇ ಮೆಸ್ಕಾಂ ಅವರು ಇದನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಬಿಟ್ಟು ಒಂದು ಪತ್ರವನ್ನ ನೀಡಿರುತ್ತಾರೆ. ಈ ಪತ್ರವನ್ನ ನೀಡಿದ್ರೂ ಸಮೇತ ಇದುವರೆಗೂ ಯಾವೊಬ್ಬ ಅಧಿಕಾರಿಗಳು ಇದ್ರ ಬಗ್ಗೆ ಮಾತಾಡ್ತಿಲ್ಲ. ಮೆಸ್ಕಾಂನವರಂತೂ ತಲೆ ಕೆಡಿಸ್ಕೊಂತಿಲ್ಲ, ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾಟ್ಕಾಡ್ತಿದ್ದಾರೆ. ಈ ಮಲೆನಾಡಿನ ಏನು ನಮ್ಮ ಸಂಪತ್ತಿನಿದೆಯೋ ಇದು ಬ್ರಿಟಿಷರಿಗಿಂತನೂ ಅತ್ಯಂತ ಕೆಟ್ಟದಾಗಿ ಲೂಟಿ ಮಾಡ್ತಿದ್ದಾರೆ ಇವರೆಲ್ಲ. ಹಾಗಾಗಿ ಇದು ಎರಡನೇ ಬಳ್ಳಾರಿ ಆಗೋದು ಬೇಡ, ಎಲ್ಲರಿಗೂ ಒಂದೇ ಕಾನೂನು. ಇವರು ಕಾನೂನಿನ ಸಂವಿಧಾನ ಚೌಕಟ್ಟಿನ ಅಡಿಯಲ್ಲೇ ಬರ್ತಾರಂತ ಕೇ ಅಂದ್ಕೊಂಡಿದ್ದೀವಿ ನಾವು. ಹಾಗಾಗಿ ಅಧಿಕಾರಿಗಳು ಯಾವುದೇ ಒತ್ತಡಕ್ಕೆ ಮಾಡಿದ್ದೇನೆ ಈ ನಕಲಿ ದಾಖಲೆ ಸೃಷ್ಟಿ ಮಾಡಿ ಫೋರ್ಜರಿ ಮಾಡಿರ್ತಕ್ಕಂಥವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಇವರನ್ನ ಕೂಡಲೇ ಬಂಧಿಸಬೇಕಂತ ಬಿಟ್ಟು ಈ ಮೂಲಕ ಮನವಿ ಮಾಡ್ತಿದ್ದೀನಿ.